ನಾನು ಮೂಲತಃ ಕೃಷಿಕ. ಕೃಷಿ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ, ನನಗೆ ತಿಳಿದ ಮಟ್ಟಿಗೆ ಇದರಷ್ಟು ಪವಿತ್ರವಾದ ಉದ್ಯೋಗ ಇನ್ನೊಂದಿಲ್ಲ ಅಂತ ಇದನ್ನ ಆಯ್ಕೆ ಮಾಡಿಕೊಂಡೆ. ನಾನು ಪದವಿ ಪಡೆದ ನಂತರ ಸರ್ಕಾರಿ ಉದ್ಯೋಗಕ್ಕೆ ಹೋಗಲಿಲ್ಲ. ಉದ್ಯೋಗಕ್ಕೆ ಯಾಕೆ ಹೋಗಿಲ್ಲ ಅಂದರೆ ಭಾಳ ಕಷ್ಟ ಸರ್ಕಾರಿ ಉದ್ಯೋಗ ಮಾಡೋದು ಇವತ್ತು. ನಾನು ನಿಜ ಹೇಳಬೇಕು ಅಂದರೆ ನನ್ನ ಜೀವನದಲ್ಲಿ ಈ ಪ್ರಾಮಾಣಿಕತೆ ಪ್ಲಸ್ ದಕ್ಷತೆ is equal to ಅಭಿವೃದ್ಧಿ ಅನ್ನೋದೊಂದು ಸೂತ್ರ ಇಟ್ಕೊಂಡಿದ್ದೀನಿ. ಅದೆಷ್ಟು ಮಟ್ಟಿಗೆ ಸತ್ಯ ಅಂತ ಗೊತ್ತಿಲ್ಲ ನನಗೆ. ನನಗೆ ಒಳ್ಳೇದಾಗಿದೆ. ಪ್ರಾಮಾಣಿಕತೆ ಪ್ಲಸ್ ದಕ್ಷತೆ is equal to ಅಭಿವೃದ್ಧಿ. ಅದನ್ನು ಇಲ್ಲಿ ಮಾತ್ರ ಅಪ್ಲೈ ಮಾಡ್ಬೋದು, ಇನ್ನೆಲ್ಲೂ ಮಾಡೋಕ್ಕಾಗಲ್ಲ. ಈ ಕೃಷಿಯಲ್ಲಿ ಮಾತ್ರ ಅಪ್ಲೈ ಮಾಡ್ಬೋದು, ಇಲ್ಲೆಲ್ಲೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನಿದು ಆಯ್ಕೆ ಮಾಡಿಕೊಂಡೆ. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಇದು ಸಂಸ್ಕೃತದ ಪದ. ಕೃಷಿ ಮಾಡಿದ್ರೆ ಖಂಡಿತವಾಗಿ ದುರ್ಭಿಕ್ಷ ಬರಲ್ಲ, ಯಾರಿಗೂ ಬರಲ್ಲ. ಕೃಷಿ ಅಂದ್ರೇನು? ವ್ಯವಸಾಯ ಮಾಡೋದೊಂದೇ ಅಲ್ಲ ಕೃಷಿ, ಎಲ್ಲನೂ ಕೃಷಿನೇ. ಸ್ವಂತ ಮಾಡೋದೆಲ್ಲ ಕೃಷಿನೇ. ನೀವೊಂದು ಕಾರ್ ಇಟ್ಕೊಂಡು ನೀವೇ ಟ್ಯಾಕ್ಸಿ ಓಡಿಸಿದ್ರೆ ಅದನ್ನ ಕೃಷಿ ಅಂತ ಕರಿಬೋದು. ನೀವು ಒಂದು ಹೋಟೆಲ್ ಉದ್ಯಮ ಮಾಡಿದ್ರೆ ಅದನ್ನ ಕೃಷಿ ಅಂತ ಮಾಡ್ಬೋದು, ಕರಿಬೋದು. ನೀವು ಮಾಡೋದ್ರಿಂದ. ಯಾಕಂದ್ರೆ ನೀವು ಮಾಡಿದ್ರೆ ನಾ ಚೆನ್ನಾಗಿ ಮಾಡೋದು. ಇವತ್ತಿನ ಈ ವೈವಿಧ್ಯಮಯ ಇದರಲ್ಲಿ ಕೃಷಿಯಲ್ಲಿ ಪೂರಕವಾಗಿ ಕೆಲವು ಮಾತುಗಳಾಡಬೇಕು ಅಂತ ನಾನು ಬಂದಿದ್ದೀನಿ ಇಲ್ಲಿಗೆ. ಈ ಕೃಷಿ ಅಂದ್ರೆ ಈ ಮಾಕ್ಲಿ ಬೆಟ್ಟದ ಬುಡದಲ್ಲಿ ಮಾಡ್ತಾ ಇರೋ ಉದ್ದೇಶ ಏನು ಅಂತ ಕೇಳಿದ್ರೆ, ನೀವು ಇಲ್ಲಿನ ಸಿಕ್ಕುವಂತ ಏನು ಮೂಲಿಕೆಗಳು ಯಾಕೆ ಅಂದ್ರೆ ಇವತ್ತು ಭೂಮಿ ಎಲ್ಲ ರಾಸಾಯನಿಕಗಳನ್ನ ಉಪಯೋಗಿಸಿ ಎಲ್ಲ ಹದಗೆಟ್ಟೋಗ್ಬಿಟ್ಟಿದೆ, ಭೂಮಿ ಆರೋಗ್ಯ ಕಳ್ಕೊಂಡ್ಬಿಟ್ಟಿದೆ. ಇನ್ನು ನಮ್ಮ ಪಾದಸ್ಪರ್ಶ ಅಷ್ಟಾಗಿ ಬೆಟ್ಟದ ಕಡೆ ಆಗಿಲ್ಲ, ಮನುಷ್ಯನ ಪಾದಸ್ಪರ್ಶ ಅಷ್ಟೊಂದು ಆಗಿಲ್ಲ ಇಲ್ಲಿ. ಹಾಗಾಗಿ ಸ್ವಲ್ಪ ಡೈವರ್ಸಿಟಿ ಅನ್ನೋದು ಬೆಟ್ಟಗಳಲ್ಲಿ ಕಾಣಬಹುದು. ಕಾರಣ ಏನು ಅಂದರೆ ಕೆಮಿಕಲ್ಸ್ ಉಪಯೋಗಿಸಿ ಬೆಳೀತಾರೆ. ನೀವು ಇವತ್ತು ಹೇಳಿದ್ರೆ ಅವೆಲ್ಲ ನಮ್ಮ ಸ್ನೇಹಿತರು ಯಾರು ಹೇಳ್ತಾ ಇದ್ರು, ಎಂಥದ್ದು ಈ ಬೇರುಗಳ ಬಗ್ಗೆ ಹೇಳ್ತಾ ಇದ್ರು, 100 1,000 ರೂಪಾಯಿ ಕೆಜಿ ಅಶ್ವಗಂಧ ಅಂತ ಎಲ್ಲ ಹೇಳ್ತಾರೆ. ಖಂಡಿತ ನೀವು 1,000 ಅಲ್ಲ 2,000 ರೂಪಾಯಿ ಕೊಟ್ರು ಇದ್ರ ಸಮ ಅದಾಗಲ್ಲ. ಕಾರಣ ಏನು ಗೊತ್ತಾ? ಈ ಉದಾಹರಣೆಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇವತ್ತು ಇದು ನಾವು ಈ ಸಾವಿರಾರು ವರ್ಷಗಳಿಂದನೂ ಇದೇ ಭೂಮಿ ಇದೇ ಸೂರ್ಯನೇ ಇರೋದು ಅಲ್ವಾ? ಬೇರೆ ಬದಲಾವಣೆ ಏನೂ ಆಗಿಲ್ಲ, ನಾವು ಬದಲಾವಣೆ ಆಗಿದ್ದೀವಿ. ನಾವು ವಿಜ್ಞಾನ ತಗೊಂಡು ಬಂದು ಅಳವಡಿಸ್ಬಿಟ್ಟು, ಉದಾಹರಣೆಗೆ ನಾನು ಅವಾಗ ಹೇಳಿದೆ, ರೋಗ ನಿರೋಧಕ ಶಕ್ತಿ ನಾವು ಆಲ್ರೆಡಿ ಕಳ್ಕೊಂಡ್ಬಿಟ್ಟಿದ್ದೀವಿ. ಯಾಕೆ ಕಳ್ಕೊಂಡಿದ್ದೀವಿ ಅಂದರೆ, ನ್ಯಾಚುರಲ್ ಆಗಿ ನಾವು ರಾಗಿ ಬೆಳೆದೆ 2 ಮೂಟೆ ಬೆಳೀತಾ ಇತ್ತು ಎಕರೆಗೆ ಅಷ್ಟೇ, 2ರಿಂದ 4 ಮೂಟೆ ಬೆಳೀತಾ ಇದ್ದಿದ್ದು ಅಷ್ಟೇ, ಜಾಸ್ತಿ ಬೆಳೀತಾ ಇರಲಿಲ್ಲ ಮೊದಲಿಗೆ. ಇವಾಗ ನಾವು ವಿಜ್ಞಾನ ಉಪಯೋಗಿಸ್ಕೊಂಡು ಏನು ಮಾಡಿದ್ದೀವಿ, 2 ಮೂಟೆ ಬೆಳೆ ಕಡೆ 40 ಮೂಟೆ 30 ಮೂಟೆ ಬೆಳೀತಾ ಇದ್ದೀವಿ.
ನಾವು ಕ್ವಾಂಟಿಟಿ ಜಾಸ್ತಿ ಮಾಡಿದ್ವಿ ಹೊರತು ಕ್ವಾಲಿಟಿ ಜಾಸ್ತಿ ಆಗಿಲ್ಲ. 2 ಮೂಟೆ ರಾಗಿಯಲ್ಲಿ ಪೋಷಕಾಂಶಗಳು ಎಷ್ಟಿರ್ಬೇಕು ಅಷ್ಟೇ ಇದೆ, ಅದು 40 ಮೂಟೆಗೆ ಡೈವರ್ಟ್ ಆಗಿಬಿಟ್ಟೈತೆ. ನಾವು ಏನು ಆಹಾರ ತಿಂದ್ರೂ ರೋಗ ನಿರೋಧಕ ಶಕ್ತಿ ಆಟೋಮೆಟಿಕ್ಕಾಗಿ ಡೌನ್ ಆಗಿಬಿಡ್ತಾ ಇದೆ. ಕಾರಣ ಏನು ಅಂದರೆ ನಮ್ಮ ಶರೀರಕ್ಕೆ ಬೇಕಾದಷ್ಟು ಪೋಷಕಾಂಶಗಳು ನಮ್ಗೆ ಸಿಗ್ತಾ ಇಲ್ಲ. ಆಹಾರ ತಿಂತಾ ಇದ್ದೀವಿ ಅಷ್ಟೇ. ಉದಾಹರಣೆಗೆ ನಮ್ಮ ನಾರಾಯಣ ರೆಡ್ಡಿ ಅವರು ಹೇಳ್ತಿದ್ರು, ನೀವು ಬೆಂಗಳೂರಿನವರು ಹಾಲು ಕುಡಿತೀರಾ, ಹಾಲಿನ ರೂಪದ ಒಂದು ರಾಸಾಯನಿಕ ವಸ್ತು, ಅದು ಹಾಲಲ್ಲ. ಇತಿಹಾಸ ಇಲ್ಲಿಗೆ ಸುಮಾರು 100-150 ವರ್ಷಗಳಿಂದ ಸ್ವಾಮಿ ವಿವೇಕಾನಂದ್ರ ಹೇಳಿದ್ರಂತೆ, ಹಾಲು ಯಾವುದು ಅಂತ ಕೇಳಿದ್ರೆ ಎಮ್ಮೆದು ಹಾಲು ಅಂತ ಹೇಳಿದ್ರಂತೆ. ಹಸುವಿಂದ ಹಾಲಲ್ಲ, ಅದು ಅಮೃತ ಅಂತ ಹೇಳಿದ್ರಂತೆ. ನಮ್ಮ ನಾಟಿ ಹಸುವಿಂದ ಹಾಲು ಅಮೃತ, ಅದು ಹಾಲಲ್ಲ. ಹಾಗಾಗಿ ನೀವೇನೇ ಮಾಡಿದ್ರು ಆಯುರ್ವೇದಿಕ್ ವಿದ್ಯಾರ್ಥಿಗಳು ನಾವೆಷ್ಟೇ ಪ್ರಾಮಾಣಿಕವಾಗಿ ನಾವು ಬೆಳ್ಕೊಡ್ತೀವಿ ಅಂದ್ರೆ ಖಂಡಿತವಾಗಿ ಆರ್ಗ್ಯಾನಿಕ್. ಭೂಮಿನೇ ಕೆಟ್ಟೋಗ್ಬಿಟ್ರೆ ಇನ್ನೆಲ್ಲಿ ಬೆಳಿತೀರ ನೀವು? ಇಲ್ಲಿಂದನೇ ಪಡ್ಕೊಂಡು ಹೋಗ್ಬೇಕು ನೀವು. ಇಲ್ಲಿಗೆ ಜನ ಜಾಸ್ತಿ ಆಗ್ಬಿಟ್ರು ಮುಂದೆ ಬರೋ ದಿನಗಳು ಅಂದ್ರೆ ಕಾರಣ ಇಷ್ಟೇ, ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ವೃದ್ಧಿಯಾಗಿ ಅಲ್ಲಿಂದ ಸ್ಟಾರ್ಟ್ ಆಗೋದು ಆಹಾರ ತಯಾರು ಮಾಡ್ಕೊಳ್ಳೋ ಕ್ರಿಯೆ. ಸೂಕ್ಷ್ಮಾಣು ಜೀವಿಗಳು ಲೈಫ್ ಎಷ್ಟು ಅಂದರೆ 8 ಗಂಟೆಯಿಂದ 3 ದಿವಸ ಅದು ಲೈಫ್ ಸೈಕಲ್ ಪೂರ್ತಿ ಮುಗಿಸುತ್ತೆ, ಅದು ಕಂಟಿನ್ಯೂಟಿ ಆಗ್ತಾ ಇರ್ತದೆ ಅಲ್ವಾ? ನಾವು ರಸಗೊಬ್ಬರಗಳು ಕೊಟ್ಟು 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 ಅವೆಲ್ಲ ಹೊರಟೋಗ್ಬಿಟ್ಟವೆ, ಎಲ್ಲ ಸತ್ತೋಗ್ಬಿಟ್ಟವೆ. ಹಾಗಾಗಿ ಇಲ್ಲಿಂದ ಉಳ್ಕೊಂಡವೆ. ಅದಕ್ಕೋಸ್ಕರವಾಗಿ ನೀವು ಅಲ್ಲೇದೇ ಉಪಯೋಗಿಸ್ಕೊಬೇಕು. ಮೆಜಾರಿಟಿ ಕಾಯಿಲೆಗಳು ನೀವು ಕೊಟ್ಟ ಔಷಧಿ ಕಾಯಿಲೆ ವಾಸಿ ಆಗಬೇಕು ಅಂದರೆ ಇದೇ ಸೂಕ್ತ. ನಾವು ಬೆಳೆಯೋದು ಯಾವುದು ಖಂಡಿತ ಸೂಕ್ತ ಇಲ್ಲ. ಎಲ್ಲ ಅಯ್ಯೋ ನನ್ನ ಸುಮಾರು ಜನ ಹೇಳ್ತಾರೆ ಆರ್ಗ್ಯಾನಿಕ್ ಫಾರ್ಮರ್ ಅಂತ. ಖಂಡಿತ ನಾನು ಆರ್ಗ್ಯಾನಿಕ್ ಫಾರ್ಮರ್ ಅಲ್ಲ, ನನ್ನ ಆತ್ಮ ಒಪ್ಪಲ್ಲ. ಮೇಲ್ನೋಟಕ್ಕೆ ಕಾಣಿಸ್ತೀನಿ ಆರ್ಗ್ಯಾನಿಕ್ ಫಾರ್ಮರ್ ಅಂತ, ರಸಗೊಬ್ಬರ ಕೊಡ್ತೀನಿ, ಎಲ್ಲರೂ ಮೂಟೆಗಳ ಲೆಕ್ಕ ಕೊಟ್ಟರೆ ನಾನು ಗ್ರಾಮಗಳ ಲೆಕ್ಕ ಕೊಡ್ತೀನಿ ಅಷ್ಟೇ. 2 ಗ್ರಾಮು 3 ಗ್ರಾಮು 5 ಗ್ರಾಮ್ ಅಷ್ಟೇ ಕೊಡ್ತೀನಿ. ಯಾಕಂದರೆ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ವಿ ಅಂದರೆ ರೈತರು ಸಿಕ್ಕಾಪಟ್ಟೆ ಇವತ್ತು ನಮ್ಮ ಹಿರಿಯರು ಏನು ಮಾಡ್ತಿದ್ರು, ಜೀವನಕ್ಕೋಸ್ಕರ ವ್ಯವಸಾಯ ಮಾಡ್ತಿದ್ರು. ಇವಾಗ ನಾವು ಜೀವನಕ್ಕೋಸ್ಕರ ವ್ಯವಸಾಯ ಮಾಡ್ತಾ ಇಲ್ಲ. ನಾನು ರಾಜಾಜಿನಗರದಲ್ಲಿ ಮನೆ ಕಟ್ಟಬೇಕು, ದೊಡ್ಡಬಳ್ಳಾಪುರದಲ್ಲಿ ಸೈಟ್ ಮಾಡಬೇಕು, ನಮ್ಮೂರಲ್ಲಿ ನಂಗೆ ಬದುಕಕ್ಕೆ ಆಸೆ ಇಲ್ಲ, ಹೊರಗಡೆನೆ ಮಾಡಬೇಕು. ಈ ಹಣದಿಂದ ಹೋಗಿ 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 ದುಡ್ಡು ಈ ಜಮೀನೆಲ್ಲ ಹಾಳು ಮಾಡಿಬಿಟ್ಟಿದ್ದೀವಿ. ಇವತ್ತು ನಾವು ಪ್ರತಿಯೊಬ್ಬ ಮನುಷ್ಯ ನನಗೆ ತಿಳಿದ ಮಟ್ಟಿಗೆ 100ಕ್ಕೆ ಒಂದು ಇಬ್ಬರು ಸಿಗ್ಬೋದನ್ನೋ ರೋಗ ನಿರೋಧಕ ಶಕ್ತಿ ಸಂಪೂರ್ಣವಾಗಿರೋರು ಯಾರಿಗೂ ಇಲ್ಲ. ಖಂಡಿತವಾಗಿ ರೋಗ ನಿರೋಧಕ ಶಕ್ತಿ ಯಾರಿಗೂ ಇಲ್ಲ. ಕಾರಣ ಇಷ್ಟೇ, ಇವಾಗ ನಾವು 2 ಮುದ್ದೆ 1 ಮುದ್ದೆ ರಾಗಿ ಹಿಟ್ಟು ತಿನ್ಬೇಕಾಗಿದ್ರೆ ಅಷ್ಟು ಪೋಷಕಾಂಶಗಳು ಇವತ್ತು ಸಿಗ್ಬೇಕಂದ್ರೆ 4 ಮುದ್ದೆ ತಿನ್ನಬೇಕು. ಯಾರು ತಿಂತಾರೆ 4 ಅಲ್ವಾ? ಅಷ್ಟು ತಿಂದ್ಬಿಟ್ರೆ ಅವನು ರಾಕ್ಷಸ ಅಂತ ಕರೀತಾರೆ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರಿಗೂ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿಬಿಟ್ಟಿದೆ. ಅದಕ್ಕೆ ನಾನು ಸುಮಾರು ಜನ ರೈತರಿಗೆ ಹೇಳ್ತೀನಿ, ನಾನು 2 ಯೂನಿವರ್ಸಿಟಿಗೆ ಹೋಗ್ತಾ ಇದ್ದೆ, ನಮ್ಮ ಬೆಂಗಳೂರು ಯೂನಿವರ್ಸಿಟಿ, ಬಾಗಲಕೋಟೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗೆ ಹೋಗ್ತಾ ಇದ್ದೆ. ಇದ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ. ನಮ್ಮ ಭೂಮಿ, ನನ್ನಲ್ಲಿ ಚಿನ್ನ ಇಲ್ಲ, ಹಣ ಇಲ್ಲ, ನನ್ನ ಭೂಮಿ ಆರೋಗ್ಯವಾಗಿದೆ, ಅಷ್ಟು ಮಾಡಿದ್ದೀನಿ ನಾನು. ಗಿಡ ಮರ ಬಳ್ಳಿ ಪಶು ಪಕ್ಷಿ ಪ್ರಾಣಿ, ಒಂದು ಉದಾಹರಣೆಗೆ ಹೇಳ್ತೀನಿ. ಗಿಡ ಮರ ಬಳ್ಳಿ ಪಶು ಪಕ್ಷಿ ಪ್ರಾಣಿ ಇಲ್ಲದೆ ಇದ್ದರೆ ಮನುಷ್ಯ ಬದುಕಕ್ಕಾಗಲ್ಲ. ಆದರೆ ಮನುಷ್ಯ ಇಲ್ಲದೆ ಅವೆಲ್ಲ ಬದುಕ್ತಾವಲ್ವಾ? ಪಶು ಪಕ್ಷಿ ಪ್ರಾಣಿಗಳಿಗೆ ಮನುಷ್ಯ ಏನು ಬೇಕಾಗಿಲ್ಲ, ಅವು ಅವಶ್ಯಕವೇ ಸಿಕ್ಕಾಪಟ್ಟೆ ವಂಶಾಭಿವೃದ್ಧಿ ಅಂತ ಪ್ಯೂರಿಫೈ ಆಗ್ಬಿಡ್ತಾನಲ್ವಾ? ಹಾಗಾಗಿ ಆದಷ್ಟು ನೀವು ಆಯುರ್ವೇದದ ವಿದ್ಯಾರ್ಥಿಗಳು ಎಲ್ಲಿ ಕೆಮಿಕಲ್ ಮುಕ್ತ ಇರುತ್ತೋ ಅಂಥ ಕಡೆಯಿಂದ ಮೆಟೀರಿಯಲ್ಸ್ ತಗೊಂಡು ಬಂದು ನೀವು ಔಷಧಿ ಮಾಡಿಕೊಟ್ರೆ ಅದು 100ಕ್ಕೆ 100 ಕೆಲಸ ಮಾಡುತ್ತೆ. ಇಲ್ಲಾಂದ್ರೆ ಖಂಡಿತ ಕೆಲಸ ಮಾಡಲ್ಲ. ಅದನ್ನ ಬೇಕಾದ್ರೆ ಪ್ರಾಯೋಗಿಕವಾಗಿ ಮಾಡಿ ನೋಡ್ರಿ. ನಾವು ನಮ್ಮ ಮನೆ ಮಟ್ಟಕ್ಕೆ ನಾವು ಮಾಡ್ಕೊಂಡಿದ್ದೀವಿ, ಒಂದೆಲಗ ಯಾವೆಲ್ಲ ಇಟ್ಕೊಂಡಿದ್ದೀವಿ ನಾವು. ಅದಕ್ಕೆ ಏನು ಹಾಕಲ್ಲ, ಕೆರೆಗೋಡು, ಕೊಟ್ಟಿಗೆ ಗೊಬ್ಬರನ, ಹಸಳೆ ಗೊಬ್ಬರ, ಮೈಕ್ರೋಬ್ಸ್ ಅವೆಲ್ಲ ಮಾಡಿ ಟ್ರೈಕೋಡರ್ಮ, ಸುಡೋಮೋನ ಸುಮಾರು ಒಂದಷ್ಟು ಮೈಕ್ರೋಬ್ಸ್ ತಗೊಂಡು ಬಂದು ಅವನ್ನೆಲ್ಲ ಮಲ್ಟಿಪ್ಲಿಕೇಶನ್ ಮಾಡಿ ಮಣ್ಣಿಗೆ ಸೇರಿಸಿ ಕೊಡ್ತಾ ಇದ್ದೀವಿ. ಯಾಕೆ ಈ ಡೈವರ್ಸಿಟಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ ನನ್ನ ಅನುಭವಕ್ಕೆ ಬಂದ್ಬಿಟ್ಟೈತೆ ಅದು. ನಾನು ಮಾಡ್ತಾನೆ ಇದ್ದೀನಿ. ಮಾಡೋದ್ರಿಂದ ಯಾವತ್ತೂ ಅಷ್ಟೇ ನಾವು ಮಾಡಿದ್ದೀನಿ ಹೇಳಬೇಕು, ಹೇಳಿದ್ದೀನಿ ಮಾಡಬೇಕು. ಇಲ್ಲ ಅಂದರೆ ಅದು ಇನ್ನೊಂದು ಥರ ಅರ್ಥ ತಿಳ್ಕೊಂಡ್ಬಿಡುತ್ತೆ, ಮಾಡೋದೇ ಒಂದು ತೋರಿಸೋದೇ ಒಂದು ಅಂತ. ಹಾಗಾಗಿ ಇನ್ನು ಸುಮಾರು ನಾನು ಲೇಬರು, ಓನರು, ಸೂಪರ್ವೈಸರು, ಡ್ರೈವರ್, ಹಂಗಾಗಿ ನನಗೆ ಮಾತಾಡೋದು ಸ್ವಲ್ಪ ಕಷ್ಟ. ಸಬ್ಜೆಕ್ಟ್ ಅಷ್ಟಷ್ಟು ತಿಳ್ಕೊಂಡಿದ್ದೀನಿ, ಮಾತಾಡೋಕೆ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಇದೇ ಉದ್ಯೋಗ ಅಲ್ಲ ನಂದು. ಮಾತಾಡೋ ಉದ್ಯೋಗ ಆದರೆ ಬರೀ ಮಾತಾಡ್ತಾ ಇದ್ರೆ ಇದ್ರ ಬಗ್ಗೆ ಮಾತಾಡ್ಬೋದು. ನನಗೆ ಅದು ಒಂದೊಂದು ಸರ್ತಿ ಫ್ಲಾಶ್ ಆಗ್ತೈತೆ, ಒಂದೊಂದು ಸರ್ತಿ ಫ್ಲಾಶ್ ಆಗಲ್ಲ ನನಗೆ. ಯಾಕೆ ಏಜ್ ಫ್ಯಾಕ್ಟ್ರ್ ಬೇರೆ, 67 ನನಗೀಗ. ಹಾಗಾಗಿ ಏಜ್ ಫ್ಲಾಶ್ ಆಗಲ್ಲ, ಒಂದೊಂದು ಸರ್ತಿ ಬ್ರೇಕ್ ಆಗಿಬಿಡ್ತೈತೆ. ಇನ್ನು ಯಾರನ್ನ ಪ್ರಶ್ನೆ ಕೇಳಿದ್ರೆ ಖಂಡಿತ ನಾನು ಗೊತ್ತಿರೋದು ಹೇಳ್ತೀನಿ. ಇಂಟ್ರಾಕ್ಷನ್ ಇರಬೇಕೇ ಹೊರತು ನಾನು ಮಾತಾಡ್ತಾ ಇರೋದು ನೀವು ಕೇಳ್ತಾ ಇರೋದು ಏನು ಅಷ್ಟು ಒಳ್ಳೇದಲ್ಲ. ಇಂಟ್ರಾಕ್ಷನ್ ಇರಬೇಕು, ನೀವು ಕೇಳಬೇಕು, ಪ್ರಶ್ನೆ ಕೇಳ್ರಿ. ನನ್ಗೆ ಗೊತ್ತಿದ್ರೆ ಗೊತ್ತಿದ್ದೀನಿ ಅಂತ, ಇಲ್ಲ ಯಾರು ಇಷ್ಟು ಜನದಾಗ ಯಾರು. ಇನ್ನೊಂದು ಹೇಳ್ತೀನಿ, ನಾನು ಅವಾಗಲೇ ಹೇಳಿದೆ, ನಿಮ್ಮ ಸಾಹೇಬ್ರು ಹೇಳಿದೆ, ಸೃಷ್ಟಿ ನಿಯಮದಲ್ಲಿ ಭಗವಂತ ಯಾರನ್ನೂ ದಡ್ಡರನ್ನು ಸೃಷ್ಟಿ ಮಾಡಿ ಕಳ್ಸಲ್ಲ, ಇಲ್ಲ ಎಲ್ಲರನ್ನೂ ಬುದ್ಧಿವಂತರನ್ನ ಸೃಷ್ಟಿ ಮಾಡಿ ಕಳಿಸ್ತಾನೆ. ಅರಳೋದಕ್ಕೆ ಅವಕಾಶ ಸಿಗ್ಬೇಕಷ್ಟೇ, ಅರಳೋದಕ್ಕೆ ಅವಕಾಶ ಸಿಗಲ್ಲ ಅಲ್ವಾ? ಹಾಗಾಗಿ ಎಲ್ಲರೂ ಬುದ್ಧಿವಂತರು, ದಡ್ರೆ ಯಾರೂ ಇಲ್ಲ ಇದ್ರೊಳಗೆ. ಏನಪ್ಪ ಇವನು ಇಷ್ಟೊಂದು ಕಲ್ತವನೆ ಅಂದರೆ ಖಂಡಿತವಾಗಿ ನಾನು ಝೀರೋ ಇಂದ ಬಂದವನೇ. ಈಗ ಈ ಅಗ್ರಿಕಲ್ಚರಲ್ ಬಗ್ಗೆ ಮಾತಾಡ್ತಾ ಇದ್ದೆ, PhD ಅವರು ನನ್ನ ಹತ್ರಕ್ಕೆ ಒಂದು ಟೀಮ್ ಬಂತು ಸಿಕ್ಕಿಂನಿಂದ. PhD ಮಾಡ್ತಾರೆ ವಿದ್ಯಾರ್ಥಿಗಳು ಬಂದರು ನನ್ನ ಜೊತೆಗೆ, ಕೇಳಿದ್ರು ನನಗೆ ಅಲ್ಲಿ ಏನು ವಿಶೇಷ ಅಂದರೆ ಸಿಕ್ಕಿಂನಲ್ಲಿ ಆ ಸಿಕ್ಕಿಂ ಭಾಷೆ ಉಪಯೋಗಿಸ್ತಾರೆ, ಕನ್ನಡನೂ ಬರಲ್ಲ, ಇಂಗ್ಲೀಷು ಬರಲ್ಲ ಅವ್ರಿಗೆ. ಅಲ್ಲಿಂದ ಒಬ್ಬ ಟ್ರಾನ್ಸ್ಲೇಟರ್ನ ಕರ್ಕೊಂಡು ಬಂದರು ನನ್ನ ಹತ್ರಕ್ಕೆ. ನನಗೆ ಕೇಳಿದ್ರು, ನಾನು ಬಾಳೆ ಬೆಳಿತೀನಿ, 8 × 8, 8 by 8, ಪೂರ್ವ ಪಶ್ಚಿಮ ಸಾಲು ಮಾಡ್ತೀನಿ. ಪೂರ್ವ ಪಶ್ಚಿಮ ಸಾಲು ಮಾಡೋದು ಯಾಕೆ ಅಂದರೆ ಫೋಟೋಸಿಂಥಸಿಸ್ ಸೂರ್ಯ ಪೂರ್ವದಲ್ಲಿ ಹುಟ್ಟಿದ್ ಪಶ್ಚಿಮದಲ್ಲಿ ಮುಳುಗ್ತಾನೆ ನಮ್ಮ ಭಾಗದಲ್ಲಿ ಅಲ್ವಾ? ಹಾಗಾಗಿ ಫೋಟೋಸಿಂಥಸಿಸ್ ಚೆನ್ನಾಗಾಗುತ್ತೆ. ಫೋಟೋಸಿಂಥಸಿಸ್ ಚೆನ್ನಾಗಾದರೆ ಆಹಾರ ತಯಾರು ಮಾಡ್ಕೊಳ್ಳೋ ಪ್ರಕ್ರಿಯೆ ಸ್ಟ್ರಾಂಗ್ ಆಗಿರ್ತೈತೆ, ಆ ಇಳುವರಿ ಜಾಸ್ತಿ ಬರುತ್ತೆ. ಒಬ್ಬ PhD student ನನಗೆ ಕೇಳ್ದ, ಸರ್ 8 ಅಡಿ 8 ಅಡಿ ಇಟ್ಟಿದ್ದೀರಲ್ವಾ, ಈ ಮಧ್ಯದೆಲ್ಲ ಜಾಗ ವೇಸ್ಟ್ ಅಲ್ವಾ ಅಂದ. ಏನು ಹೇಳ್ಬೇಕು ನಾನು ಅವನಿಗೆ? ಅವ್ನಿಗೆ ಹೇಳಿದೆ, ನೋಡಪ್ಪ, ಮನುಷ್ಯ 1.5 ಅಡಿ ಅಗಲ ಇರ್ತಾನೆ, 6 ಅಡಿ ಉದ್ದ ಇರ್ತಾನೆ, 6 × 1.5 9 ಅಡಿ.
ಕಿಂಗ್ ಸೈಜ್ ಕ್ವೀನ್ ಸೈಜ್ ಯಾಕೆ ಬೆಡ್ರೂಮ್ ಕಟ್ಕೊತೀರಾ? ಏನಕ್ಕೆ ಬೇಕು? 18 25 27 30 ಬೆಡ್ರೂಮ್ ಏನಕ್ಕೆ ಬೇಕು? ಗಾಳಿ ಬೆಳಕು ಎಷ್ಟು ವಿಶಾಲವಾಗಿ ಹಾರಾಡುತ್ತೆ ನಿಮ್ಮ ಬೆಡ್ರೂಮಲ್ಲಿ, ಅಷ್ಟು ನಿದ್ದೆಯ ತೀವ್ರತೆ ಜಾಸ್ತಿ. ನಿದ್ದೆ ಹೋಗೋದು ಬೇರೆ, ನಿದ್ದೆ ತೀವ್ರತೆ ಅನ್ನೋದು ಇರ್ತೈತಲ್ಲ, ಅದು ಮುಖ್ಯ ಮನುಷ್ಯನಿಗೆ. ಮಲ್ಕೊಂಡಿದ್ದೆ ಜ್ಞಾಪಕ, ಬೆಳಗ್ಗೆ ಎದ್ದು ನೋಡಿದ್ರೆ ಸೂರ್ಯ ಹುಟ್ಟಿದ್ದಂತ, ಅದನ್ನು ತೀವ್ರತೆ ಅಂತ ಕರೀತಾರೆ. ಗಾಳಿ ಬೆಳಕು ಸರಿಯಾಗಿ ಬಂದ್ರೇ ನಿದ್ದೆಯ ತೀವ್ರತೆ ಜಾಸ್ತಿ ಆಗೋದು. ಹಾಗೆ ಅಷ್ಟೇ ಎಲ್ಲ ಪ್ರತಿಯೊಂದು ಗಿಡ ಮರ ಬಳ್ಳಿ ಎಲ್ಲಕ್ಕೂ ಬೆಳಕು ಮತ್ತು ಗಾಳಿ ಅವಶ್ಯಕತೆ ಸಿಕ್ಕಾಪಟ್ಟೆ ಐತೆ. ಬೆಳಗ್ಗೆ ನಮ್ಮ ಸ್ನೇಹಿತರು ಯಾರು ಹೇಳಿದ್ರು, ಯಾಕಪ್ಪ ಕಳೆ ಕೀಳಿಸ್ತಾ ಇದ್ದು ಸುಗಂಧ, ಅದು ಮಿಷಿನ್ ಹಾಕೋಕ್ಕಾಗಲ್ವಾ ಅಂದರು. ಸತ್ಯ, ಲೇಬರ್ ಪ್ರಾಬ್ಲಮ್ ಜಾಸ್ತಿ ಐತೆ, ಮಿಷಿನ್ ಹಾಕೋಕ್ಕಾಗ. ಆ ಸುಗಂಧರಾಜದ ವೈಶಿಷ್ಟ್ಯತೆ ಏನು ಅಂದರೆ, ಗಾಳಿ ಮತ್ತು ನೀರನ್ನ ಹೀರ್ಕೊಳ್ಳುವಂಥ ಬೇರುಗಳು ಮಣ್ಣಿನ ಮೇಲ್ಪದರಕ್ಕೆ ಬಂದಿರ್ತವೆ. ಯಾವಾಗ ನಾವು ಮಿಷನ್ ಹೊಡಿತಾ ಇದ್ರೆ ಅವು ಕಟ್ಟಾಗ್ತಾ ಇರ್ತವೆ. ಅಲ್ಲೇನಾಗುತ್ತೆ, ಗಾಳಿ ಮತ್ತು ನೀರು ಎರಡು ತೊಂದರೆ ಆಗುತ್ತೆ. ಅವಾಗೇನಾಗುತ್ತೆ, ಪ್ರೋಗ್ರೆಸ್ ಇರಲ್ಲ ಅಲ್ವಾ? ಇದು ಸತ್ಯ ತಿಳ್ಕೊಬೇಕು, ಏನು ಯಾಕೆ ಎತ್ತ ಅಂತ. ಯಾವತ್ತು ಸಬ್ಜೆಕ್ಟ್ ತಿಳ್ಕೊಂಡು ಕೈ ಹಾಕಿದ್ರೆ ಬಹಳ ಒಳ್ಳೆಯದು. ಪಶು ಪಕ್ಷಿ ಪ್ರಾಣಿಗಳಿಗೆ ಏನು ಪೋಷಕಾಂಶ ನಿರ್ವಹಣೆ ಹೆಂಗೆ, ಯಾವ ಪೋಷಕಾಂಶ. ನನಗೆ ಬಾಗಲಕೋಟೆ ಯೂನಿವರ್ಸಿಟಿಯವರು ನಮ್ಮ ತೋಟದ ಬಾಳೆಹಣ್ಣು ತಿಂದು ಹೇಳಿದ್ರು, ಯಾಕೆ ಇಷ್ಟೊಂದು ಬಾಳೆಹಣ್ಣು ರುಚಿಯಾಗಿದೆ ನಿಮ್ಮದು ಅಂತ ಕೇಳಿದ್ರು. ಪೋಷಕಾಂಶಗಳು ಯಾವ ಥರ ಒದಗಿಸ್ಬೇಕು ಪ್ರತಿಯೊಂದು. ಇವಾಗ ನಾವು ಅಡುಗೆ ಮಾಡ್ತೀವಲ್ವ, ಉಪ್ಪು ಖಾರ ಹುಳಿ ಇವು ಮೂರು ಹಾಕಿದ್ರೆ ಊಟ ಮಾಡ್ಬೋದು ಅಷ್ಟೇ. ಅದ್ರ ಜೊತೆ ಸಣ್ಣ ಸಣ್ಣ ಮೈಕ್ರೋ ಮೇಜರ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಲ್ಲ, ಅವೆಲ್ಲ ಹಾಕಿದಾಗ ಮಾತ್ರನೇ ರುಚಿ ಹೆಚ್ಚಾಗೋದು. ಯಾವುದೇ ಒಂದು ಹಣ್ಣು ಅದಕ್ಕೆ ಪೂರಕವಾಗಿ ಗಾಳಿ ಬೆಳಕು ಇಂತಿಷ್ಟೇ ಜಾಗ ಇರಬೇಕು, ಪೋಷಕಾಂಶ ನಿರ್ವಹಣೆ ಹಿಂಗಿರಬೇಕು, ನೀರಿಷ್ಟು ಕೊಡಬೇಕು. ನಮ್ಮಲ್ಲಿ ಹೇಳ್ತಾರೆ ನೀರು ಸಿಕ್ಕಾಪಟ್ಟೆ ನೀರಿದೆ ಅಂತೇಳಿ ಸಿಕ್ಕಾಪಟ್ಟೆ ಕೊಡೋದು ಒಳ್ಳೇದಲ್ಲ. ಇವಾಗ ನಾವು ಮನುಷ್ಯರು ನೀರು ಕುಡ್ದು ಎಷ್ಟೊತ್ತಿರ್ತೀರ ನೀವು? ಬರೀ ನೀರು ಕುಡ್ಕೊಂಡು ಎಷ್ಟೊತ್ತಿರ್ತೀರ? ಒಳ್ಳೆ ಪೌಷ್ಟಿಕಾಂಶ ಇರೋ ಆಹಾರ ತಿಂದು ನೀರು ಕುಡಿದ್ರೆ ರಕ್ತಗತ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ರಕ್ತಗತ ಆಗುತ್ತೆ, ಮನುಷ್ಯ ಆರೋಗ್ಯವಾಗಿರ್ತಾನೆ. ಹಂಗೆ ಭೂಮಿಗೂ ಅಷ್ಟೇ. ಇನ್ನು ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ರಿ, ಏನಾದರೂ ನಾನು ಖಂಡಿತವಾಗಿ ಮಾತಾಡ್ತೀನಿ. ಇಲ್ಲ ಅಂದರೆ ನಾನು ಮಾತಾಡ್ತಾ ನೀವು ಕೇಳ್ತಾ ಇರೋದು ಅಂದರೆ ಅದು ನನ್ನ ಫ್ಲ್ಯಾಶ್ ಆಗಲ್ಲ.
ಸಾಹೇಬ್ರೆ, ಸ್ಥಳೀಯ ಹಸು ತಳಿಗಳ ಬಗ್ಗೆ ಮತ್ತು ಅದನ್ನು ಅಭಿವೃದ್ಧಿ ಪಡಿಸೋದು, ಮತ್ತು ಅದರಿಂದ ಹಾಲು ಮಾಡೋದು, ಮತ್ತು ಅದರ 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 ಒಂದು ಹಸುವಿನ ಸಗಣಿಯಿಂದ ಗೊಬ್ಬರ ತಯಾರು ಮಾಡೋದು, ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಜನಗಳಿಗೆ.
ಹಾಂ, ಸ್ಥಳೀಯ ಹಸುಗಳು ನಾನು ಅವತ್ತಿಂದ ಇವತ್ತಿನವರೆಗೂ ನನಗೆ ಗೊತ್ತಿದ್ದಂಗೆ ಸೀಮೆ ಹಸು ಹಾಲು ನಾನು ಕುಡ್ದಿಲ್ಲ, ಖಂಡಿತವಾಗಿ ಕುಡ್ದಿಲ್ಲ.
ಹೌದು,
ಕಾರಣ ಏನು ಅಂದರೆ, ಒಂದು ಸಣ್ಣದೊಂದು ಸೀಕ್ವೆನ್ಸ್ ಹೇಳ್ತೀನಿ.
ನಮ್ಮ ಕರ್ನಾಟಕ
ನಮ್ಮಲ್ಲಿ ಮೂಗು ಬೆದರ್ತು ಹುಡುಗರು ಏನೋ ಏಟು ಬಿದ್ದು ಮೂಗು ಬೆದ್ರ ರಕ್ತ ಬಂದರೆ ಹಸುವಿನ ಸಗಣಿ ತಗೊಂಡು ಮೂಸ್ ನೋಡು ಅನ್ನೋರು ಅಲ್ವಾ? ಈ ಸೀಮೆ ಹಸುವಿನ ಸಗಣಿ ತಗೊಂಡು ಮೂಸ್ ನೋಡ್ರಿ
ಗಬ್ಬು ವಾಸನೆ.
ಅಲ್ವಾ? ಅಷ್ಟೇ ವ್ಯತ್ಯಾಸ. ಇನ್ನೊಂದು, ನೀವು ಬೇಕಂದರೆ ಸೀಮೆ ಹಸುಗೂ ನಾಟಿ ಹಸುಗೂ ವ್ಯತ್ಯಾಸ ತಿಳ್ಕೊಬೇಕು ಅಂದರೆ ಏನೋ ಒಂದು ಫೀಡ್ ಕೊಡ್ರಿ, ವಿತಿನ್ 6 ಅವರ್ಸ್ ವಾಪಸ್ ಬರುತ್ತೆ.
ಯಾವುದಲ್ಲಿ? ಸೀಮೆ ಹಸುಗಳಲ್ಲಿ. ನಾಟಿ ಹಸುಗಳಲ್ಲಿ ಕೊಡ್ರಿ, 12 ಅವರ್ಸ್ ಆ್ಯಂಡ್ ಅಬೌವ್, 12 ಗಂಟೆ ಮೇಲೇ ಅದು ವಾಪಸ್ ಬರಬೇಕು ಅಂದರೆ ಇಲ್ಲಿ ಬರೋಲ್ಲ. ಯಾಕಂದರೆ ಸರಿಯಾದ ಡೈಜೆಸ್ಟ್ ಆಗುತ್ತೆ, 100% ಡೈಜೆಸ್ಟ್ ಆಗಿ ಎಲ್ಲ ಪೋಷಕಾಂಶಗಳು ರಿಲೀಸ್ ಆಗುತ್ತೆ. ಇವತ್ತು ಸೀಮೆ ಹಸುಗಳು ಹೆಂಗಾಗವೆ ಅಂದರೆ ಆಹಾರ ತಯಾರು ಮಾಡೋ, ಹಾಲನ್ನು ತಯಾರು ಮಾಡೋ ಫ್ಯಾಕ್ಟ್ರಿ ಇದ್ದಂಗೆ ಅವು. ಹಾಗಾಗಿ ಅದೇ ನಾವು ಸ್ವಾಮಿ ವಿವೇಕಾನಂದ ಹೇಳಿದ್ರಲ್ವ, ಅಮೃತನಂತೆ ನಾಟಿ ಹಸುವಿನ ಹಾಲು ಅಮೃತ. ಯಾಕಂದರೆ ಈ ಕ್ರಿಯೆ ಯಾವಾಗ ಚೆನ್ನಾಗಿ ಡೈಜೆಸ್ಟ್ ಕ್ರಿಯೆ, ಬ್ಯಾಕ್ಟೀರಿಯಾಸು ಎಷ್ಟು ಕೆಲಸ ಮಾಡ್ತವೆ ಅಷ್ಟು. ಇವಾಗ ಅದನ್ನೇ ಈ ವೇಸ್ಟ್ ಡಿಕಾಂಪೋಸರು, ಈ ಟ್ರೈಕೋಡಮ್, ಈ ಸುಮಾರವೇ ಈ ಗೋಕೃಪಾಮೃತ, ಜೀವಾಮೃತ ಅದರೆಲ್ಲ ಅದರಿಂದನೇ ಆಗೋದು. ಅದರಲ್ಲಿರೋ ಅಷ್ಟು ಸಂಖ್ಯೆ ಬೇರೆ ಅದರಲ್ಲಿ ಇರಲ್ಲ. ಆ ಶರೀರ, ನಾಟಿ ಹಸುವಿನ ಆ ಶರೀರದೊಳಗೆ ಇರ್ತಕ್ಕಂಥ ಮೈಕ್ರೋಬ್ಸು ಅದನ್ನು ಹೊರತೆಗೆದೇ ನಾವು ಇವತ್ತು ಮಾಡ್ತಾ ಇರೋದು. ಇವಾಗ ನಾನು ಅದನ್ನು ಮಾಡ್ತಾ ಇದ್ದೀನಿ, ಗೋಕೃಪಾಮೃತ ಮಾಡ್ತಾ ಇದ್ದೀನಿ, ಈ ವೇಸ್ಟ್ ಡಿಕಾಂಪೋಸರ್ ಮಾಡ್ತಾ ಇದ್ದೀನಿ, ಎಲ್ಲ ಮಾಡ್ತಾ ಇದ್ದೀನಿ. ಯಾರು ಇಲ್ಲಿ ರೈತರು ಹೆಚ್ಚಾಗಿಲ್ಲ ಮಾತಾಡಬೇಕು ಅಂದರೆ, ಇಲ್ಲೆಲ್ಲ ವಿದ್ಯಾರ್ಥಿಗಳಿರೋದ್ರಿಂದ ಅವ್ರಿಗೆ ಅದು ಅನಾವಶ್ಯಕ, ಅದಕ್ಕೋಸ್ಕರ ನಾನು ಹೇಳಲಿಲ್ಲ.
ಇಲ್ಲ, ಮತ್ತು ಇನ್ನೊಂದು ಮನೆಯಲ್ಲಿ ತರಕಾರಿ ಬೆಳೆಸ್ತಾರೆ ನೋಡಿ, ತರಕಾರಿ ವೇಸ್ಟ್ ಬೆಂಗಳೂರಿನಲ್ಲಿ ಸಿಟಿಯವರು ಆದರೆ ಇವರು ನಗರದ ವಾಸಿಗಳಾಗಿರೋದ್ರಿಂದ ಸಿಟಿನಲ್ಲಿ ಹೆಚ್ಚಾಗಿ ಮನೆಯಲ್ಲಿ ತರಕಾರಿ ವೇಸ್ಟ್ ಉತ್ಪಾದನೆ ಆಗುತ್ತೆ.
ಅನವಶ್ಯಕ ಇಲ್ಲ.
ಅದೆಲ್ಲ ಎತ್ಕೊಂಡೋಗಿ ಏನು ಮಾಡ್ತಾರೆ, BBMP ಅವರು ಕೊಡ್ತಾರೆ.
ಇನ್ನು ಒಟ್ಟಾಗಿ ಒಂದೇ ಒಂದು ಸಿಂಪಲಾಗಿ ಹೇಳ್ಬಿಡ್ತೀನಿ. ಆಹಾರದ ಮೂಲ ಯಾವುದು? ಮಣ್ಣು ಅಲ್ವಾ? ಮಣ್ಣು ಹೇಗಿದೆ ಅಂದರೆ ಭತ್ತ ಇದ್ದಂಗೆ. ಭತ್ತ ಇದ್ದೆ ತಿನ್ನೋಕ್ಕಾಗಲ್ಲ. ಭತ್ತನ ಅಕ್ಕಿ ಮಾಡಿ ಅನ್ನ ಮಾಡೋ ಅಂಥ ಪ್ರಕ್ರಿಯೆ ಯಾವ್ದು ಮಾಡುತ್ತೆ ಅಂದರೆ ಸೂಕ್ಷ್ಮಾಣುಜೀವಿಗಳು, ಮೈಕ್ರೋಬ್ಸ್. ನಿಮ್ಮ ಸಾಯಿಲ್ ರಿಚ್ ಆಗಬೇಕು ಅಂದರೆ ಮೈಕ್ರೋಬ್ಸ್ ಜಾಸ್ತಿ ಕೊಡಬೇಕು. ಮೈಕ್ರೋಬ್ಸ್ ರಿಚ್ ಆಗಬೇಕು ಅಂದರೆ ಸಾವಯವ ಇಂಗಾಲದ ಅಂಶ ನಿಮ್ಮ ಭೂಮಿಯಲ್ಲಿ ಜಾಸ್ತಿ ಇರಬೇಕು. ಸಾವಯವ ಇಂಗಾಲ ಅಂದರೆ ಇದು ಹೊಸ ಪದ, ರೈತರಿಗೂ ಅಷ್ಟೇ, ಎಲ್ಲರೂ ಸುಮಾರು ಜನಕ್ಕೆ ಗೊತ್ತಿಲ್ಲ ಈ ಸಾವಯವ ಇಂಗಾಲ ಅಂದರೆ ಹೊಸ ಪದ ಅದು. ಸಾವಯವ ಇಂಗಾಲ 1%, 2%, 3%, 5%, 7%, ಅರ್ಧ ಪರ್ಸೆಂಟ್ ಮೇಲೆ ಇರಲೇಬೇಕು ಮಸ್ಟ್ ಆ್ಯಂಡ್ should ಅಂತಾರೆ. ಏನು ಹಂಗಂದ್ರೆ ಯಾವುದೇ ಒಂದು ಗಿಡ, ಒಂದು ಆಹಾರದ ಗಿಡ ಇರ್ಬೋದು, ಹಣ್ಣಿನ ಗಿಡ ಇರ್ಬೋದು, ಒಂದು ಬೆಳೆ ಇರ್ಬೋದು, ಅದರ ರೂಟ್ ಝೋನ್ ಏನಿದೆ, ಅದರ ಬೇರಿನ ಕಾರ್ಯಕ್ಷೇತ್ರ, ಅದರಲ್ಲಿ 1% ಇರಲೇಬೇಕು, ಅರ್ಧ ಪರ್ಸೆಂಟ್ 1% ಇರಲೇಬೇಕು. ಅದನ್ನು ಸಾವಯವ ಇಂಗಾಲ ಅಂತಾರೆ. ನೀವು ಮೈಕ್ರೋಬ್ಸ್ ತಗೊಂಡು ಬಂದು ಭೂಮಿಗೆ ಬಿಟ್ಟರೆ ಅವು ಜೀವನ ಮಾಡಬೇಕಲ್ವಾ, ಅವಕ್ಕೆ ಆಹಾರ ಏನು? ಈ ಸಾವಯವ ಇಂಗಾಲನೇ ಆಹಾರ. ಆ ಸಾವಯವ ಇಂಗಾಲ ಜಾಸ್ತಿ ಮಾಡ್ಕೊಬೇಕು ಅಂದರೆ ಇತ್ತೀಚೆಗೆ ನಮ್ಮ ಇವರು ಈ ಕಂಪ್ನಿಯವರು ಇದೇನು ಮಂತರ್ಲಿ ಸೋಷಿಯಲ್ನವ್ರು ಇವರು ಬಯೋಚಾರ್ಜ್ ಒಂದು ಕೊಟ್ಟವ್ರೀಗ. ಏನಂದರೆ ನಮ್ಮ ಸ್ಥಳೀಯ ಸಿಕ್ಕುವಂಥ ಸಂಪನ್ಮೂಲಗಳು ಉಪಯೋಗಿಸ್ಕೊಂಡು ಅದನ್ನು ಸುಟ್ಟು ಅದನ್ನು ಆರ್ಟಿಫಿಷಿಯಲ್ ಕೊಡೋದು, ಇಜ್ಜಿಲು ಮಾಡಿ ಅದನ್ನೇ ಕಾರ್ಬನ್ ಅಂತ ಕರೀತಾರೆ. ಆ ಕಾರ್ಬನ್ನು ಮಣ್ಣಿನೊಳಗಡೆ ಇದ್ದರೆ ನಿಮ್ಮ ಸೂಕ್ಷ್ಮಾಣುಜೀವಿಗಳು ಮಲ್ಟಿಪ್ಲಿಕೇಶನ್ ಆಗ್ತವೆ, ಇಲ್ಲಿ ಮಲ್ಟಿಪ್ಲಿಕೇಶನ್ ಆಗಲ್ಲ.
ನಾವು ಕೊಡ್ತಾ ಇದ್ದೀವಿ ಅಂದರೆ ನಾವು ಎಲ್ಲಿ ತಪ್ಪು ಮಾಡಿದ್ರೆ ಅಂತ ನಮ್ಗೆ ಗೊತ್ತಾಗಲ್ಲ. ಮೈಕ್ರೋಬ್ಸ್ ಜಾಸ್ತಿ ಮಾಡ್ಕೊಬೇಕು ಅಂದರೆ ಉದಾಹರಣೆಗೆ ಹೇಳ್ತೀನಿ, ನಮ್ಮಲ್ಲಿ ತರಗೆಲ್ಲ ಬೀಳುತ್ತೆ, ಅಡಿಕೆ, ತೆಂಗು, ಬಾಳೆ, ತೀಕೆಲ್ಲ ಗಿಡಗಳು ಹಾಕಿದ್ದೀವಿ, ಅದು ತರಗೆ ಬೀಳುತ್ತೆ, ಕನಿಷ್ಠ ಒಂದಡಿ ಬೀಳ್ತೈತೆ. ಒಂದಡಿ ಬಿದ್ದು ಪ್ರತಿ ಒಂದು ವರ್ಷ ಒಂದಡಿ ಬಿದ್ದರೆ 1% ರೈಸ್ ಆಗುತ್ತೆ, 1%. ಅದನ್ನ ಈ ಮೈಕ್ರೋಬ್ಸ್ ಕೊಟ್ಟಾಗ ನೀವು ಹಸು ಕೊಟ್ಟರೆ ಅದು ತಿಂದು ರಾಸಾಯನಿಕ ಕ್ರಿಯೆ ಹಿಡಿದು ವಾಪಸ್ ಸಗಣಿ ರೂಪದಲ್ಲಿ ಬಂದಾಗ ಎಷ್ಟು ಸತ್ವಯುತವಾಗಿರುತ್ತೆ ಅಷ್ಟು ಸತ್ವಯುತವಾಗಿರುತ್ತೆ. ನೀವು ವೇಸ್ಟ್ ಡಿಕಾಂಪೋಸರ್ ಕೊಟ್ಟಾಗ, ವೇಸ್ಟ್ ಡಿಕಾಂಪೋಸರ್ ಅದೇ ಮೈಕ್ರೋಬ್ಸ್, ಬೇರೆ ಏನೂ ಅಲ್ಲ ಅದು. ಅದನ್ನ ಎಲ್ಲರೂ ಮಾಡಿದ್ರೆ ಖಂಡಿತವಾಗಿ ಇವತ್ತು ಸಕ್ಸಸ್ ಆಗ್ಬೋದು. ಅಂದರೆ ಇವತ್ತಿನ ಮಟ್ಟಕ್ಕೆ ಕನಿಷ್ಠ 4ರಿಂದ 5 ವರ್ಷ ಆಗ್ಬೇಕು ಸಸ್ಟೈನ್ ಆಗಬೇಕಾದ್ರೆ, ಒಂದು ಲೆವೆಲ್ಗೆ ಬರಬೇಕಾದ್ರೆ. ಏಕ್ದಮ್ ನಾನು ಇವತ್ತು ಸಾವಯವ ಕೃಷಿ ಮಾಡ್ತೀನಿ ಅಂದರೆ ಖಂಡಿತವಾಗಿ ಸಕ್ಸಸ್ ಆಗೋಕ್ಕಾಗಲ್ಲ. ಯಾಕಂದರೆ ನಾನು ಹೇಳ್ತೀನಿ ಸುಮಾರು ಜನಕ್ಕೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಮುಗ್ದಿದ್ಯಾ, ವಾಸಕ್ಕೆ ಯೋಗ್ಯವಾದ ಮನೆ ಕಟ್ಕೊಂಡಿದ್ದೀರಾ, ನೀವು ಮಾಡ್ರಿ, ತೊಂದರೆ ಇಲ್ಲ. ಬರೀ ಜೀವ, ನಮ್ಮ ಹಿರಿಯರೆಲ್ಲ ಅದಕ್ಕೆ ಜೀವನಕ್ಕೋಸ್ಕರ ಮಾಡ್ತಾ ಇದ್ರಲ್ವ ವ್ಯವಸಾಯ. ಇವಾಗ ನಾವು ಜೀವನಕ್ಕೋಸ್ಕರ ಮಾಡ್ತಾ ಇಲ್ಲ, ಪ್ರತಿಯೊಬ್ಬರು ಅಷ್ಟೇ, ಎಲ್ಲರೂ ಸ್ವಲ್ಪ ಭತ್ತ ಬೆಳ್ಕೊಂಬೋದು, ಸ್ವಲ್ಪ ರಾಗಿ ಬೆಳ್ಕೊಂಡು, ಮೆಣಸಿನ್ಕಾಯಿ ಬೆಳ್ಕೊಂಡು ಮುಗೀತು ಅನ್ನೋರು. ಇವಾಗ ಹಂಗಲ್ಲ, ದುಡ್ಡು ಬೇಕು ಪ್ರತಿಯೊಬ್ಬರೂ. ರೈತರೆಲ್ಲ ದುಡ್ಡಿನಿಂದ ಹೋಗ್ಬಿಟ್ಟವ್ರೀಗ. ಹಾಗಾಗಿ ಭೂಮಿ ಹಾಳಾಗಿ ಹೋಗ್ತಾ ಇದೆ. ಅವ್ನು ಬೆಳೆದ ಅಂತ ಇವ್ರು, ಇವ್ರು ಬೆಳೆದ ಅಂತವ್ರು. ಆರ್ಗ್ಯಾನಿಕ್ ಮಾಡೋದು ಒಳ್ಳೇದು. ಯಾವಾಗ ನೀವೊಂದು ಹಂತಕ್ಕೆ ಹೋದಾಗ ಮಾಡೋದು ಒಳ್ಳೇದು. ಇಲ್ಲ ಅಂದರೆ ಪ್ರತಿಯೊಬ್ಬರು ಇರೋ ರೈತರೆಲ್ಲ ಒಂದೇ ಏಕ್ದಮ್ಮು ಬಿಟ್ಬಿಟ್ಟು ರಾಸಾಯನಿಕಗಳು ಬಿಟ್ಬಿಟ್ಟು ಆರ್ಗ್ಯಾನಿಕ್ ಹೊರಟೋಗ್ಬಿಟ್ರೆ ಈ ಜನಕ್ಕೆ, ಈ 145 ಕೋಟಿ ಜನಕ್ಕೆ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಷ್ಟು ಕೊಡ್ಬೋದು ಅಷ್ಟೇ, ಆಹಾರ ಜಾಸ್ತಿ ಕೊಡೋಕ್ಕಾಗಲ್ಲ. ಒಂದು 4-5 ವರ್ಷ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾನೇ ಇರಬೇಕು, ಆವಾಗ ಸಕ್ಸಸ್ ಆಗ್ಬೋದು. ಅದೇ it shows input output ಅಂತ ಕರಿತೀವಿ ನಾವು. ಏನು ಕೊಡ್ತಾ ಇದ್ದೀವಿ, ಏನು ವಾಪಸ್ ತಗೊತಾ ಇದ್ದೀವಿ, ಅದ್ರ ಮೇಲೆ ನಿಂತಿರುತ್ತೆ ಅಷ್ಟೇ. ನೀವು ಯಾವಾಗ ಕನಿಷ್ಠ, ನಾನು ಸುಮಾರು ಜನ ರೈತರಿಗೆ ಹೇಳ್ತೀನಿ, 2 ವರ್ಷ ಅಥವಾ 3 ವರ್ಷಕ್ಕೆ ಒಂದು ಸಾರ್ತಿ ಭೂಮಿನ ಫ್ರೀ ಬಿಡ್ರಿ ಅಂತ. ಫ್ರೀ ಬಿಡ್ರಿ ಮೀನ್ಸ್ ಇನ್ನು ಬೀಳ್ಬಿಟ್ಟು ಸುಮ್ಮನೆ ಕೈ ಕಟ್ಕೊಂಡಿರೋದಲ್ಲ, ಅದಕ್ಕೆ ಬೇಕಾದ ಹಸಿರೆಲೆ ಗೊಬ್ಬರಗಳು ಅವನ್ನೆಲ್ಲ ಕೊಟ್ಟು ಮಲ್ಚ್ ಮಾಡ್ಬೇಕು. ಅದನ್ನು ಮಲ್ಚ್ ಮಾಡಿದ್ರೆ ಏನಾಗುತ್ತೆ, ಭೂಮಿಯಲ್ಲೇ ಕರಗುವಂಥ, ಭೂಮಿಯಲ್ಲಿ ಹುಟ್ಟೋದು, ಭೂಮಿಯಲ್ಲೇ ಕರಗುವಂಥ ಪದಾರ್ಥಗಳನ್ನ ಮಣ್ಣಿಗೆ ಸೇರಿಸಿದಾಗ ಆರ್ಗ್ಯಾನಿಕ್ ಕಾರ್ಬನ್ ರೈಸ್ ಆಗುತ್ತೆ. ನೀವು ಉದಾಹರಣೆಗೆ ಒಂದು ಕೆಲಸ ಮಾಡಿ, ಈ ಗೊಬ್ಬರ ಚೆಲ್ತಾ ಇರ್ತಾರೆ, ಉಳುಮೆ ಮಾಡ್ತಾ ಇರ್ತಾರೆ. ಯಾಕೆ ಅಂದರೆ ಗೊಬ್ಬರ ಚೆಲ್ತಾ ಇರ್ತಾರೆ, ಉಳುಮೆ ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರೆ ಮಳೆ ಬಂದು ಬಡ್ಕೊಂಡು ಹೋಗ್ಬಿಡ್ತೈತೆ ಅಂತೇಳಿ ಇವತ್ತೇ ಗೊಬ್ಬರ ಚೆಲ್ಲೋದು, ಇವತ್ತೇ ಉಳುಮೆ ಮಾಡೋದು, ಹಂಗೆ ಮಾಡ್ತಾರೆ. ಅದು ಒಂದು 70ರಿಂದ 80% ಸೇಫ್ಟಿ. ಒಂದು ದಿವಸ ಬಿಟ್ಟು ಮಾಡಿದ್ರೆ ಏನಾಗುತ್ತೆ ಅಂದರೆ ಒಂದು 5% ಎವಾಪ್ರೇಟ್ ಆಗುತ್ತೆ, ಅನಿಲ ರೂಪದಲ್ಲಿ ಅಮೋನಿಯಾ ಆವಿಯಾಗಿ ಹೋಗ್ಬಿಡುತ್ತೆ. ಬರೀ 5% ಅಷ್ಟೇ, ಜಾಸ್ತಿ ಏನು ಹೋಗಲ್ಲ. ಇನ್ನೊಂದು ಬೆನಿಫಿಟ್ ಏನು ಅಂದರೆ, ಈ ಸಣ್ಣ ಪಟ್ಟ ಹುಳುಗಳು ಪುಟಗಳೆಲ್ಲ ಅವು ಪಕ್ಷಿಗಳು ಹಾಕೊಂಡು ತಿಂದಾಕ್ಬಿಡ್ತವೆ, ಈ ಗೊಣ್ಣೆ ಹುಳ ಅಂಥವೆಲ್ಲ. ನಾನು ಹಾಗಾಗಿ ಒಂದು ದಿವಸ ಬಿಟ್ಟು ಉಳೋದು ಒಳ್ಳೆಯದು. ಉಳುಮೆ ಮಾಡಿದಾಗ ನೀವು ಪರೀಕ್ಷೆ ಮಾಡಬೇಕು ಅಂದರೆ ನಿಮ್ಮ ಭೂಮಿ ಚೆನ್ನಾಗಿದೆ, ಅಸಿಡಿಕ್ ಸಾಯಿಲ್ಲ, ಆಲ್ಕಲೈನ್ ಸಾಯಿಲ್ಲ, ಸೋಡಿಯಂ ಸಾಲ್ಟಾ ಅಂತ ಗುರುತಿಡಿಬೇಕು ಅಂದರೆ ಉಳುಮೆ ಮಾಡಿದಾಗ ಚಪ್ಪಲಿ ಬಿಟ್ಬಿಟ್ಟು ಬರೀ ಕಾಲಲ್ಲಿ ನಿಮ್ಮ ಜಮೀನು ಓಡಾಡ್ರಿ, ಗೊತ್ತಾಗುತ್ತೆ ನಿಮ್ಮ ಮಣ್ಣಿನ ಗುಣಧರ್ಮ ಹೆಂಗೈತೆ ಅಂತ ಗೊತ್ತಾಗ್ಬಿಡುತ್ತೆ. ಬರೀ ಕಾಲಲ್ಲಿ ಓಡಾಡಬೇಕು, ಮೃದುವಾಗಿರಬೇಕು, ಆವಾಗ ನಮ್ಮ ಭೂಮಿ ಚೆನ್ನಾಗಿದೆ ಅಂತ ಅರ್ಥ. ಇತಿಹಾಸದುದ್ದಕ್ಕೂ ನೋಡ್ಕೊಂಡು ಬಂದರೆ ನಮ್ಮ ಹಿರಿಯರಷ್ಟು ಬುದ್ಧಿವಂತರು ಖಂಡಿತವಾಗಿ ಇವತ್ತು ಯಾವ ವಿಜ್ಞಾನಿನೂ ಚಿಕ್ಕೋನೆ ನಮ್ಮ ಹಿರಿಯರು ಲೆಕ್ಕ ಹಾಕ್ಕೊಂಡು ಬಂದಾಗ. ನಾವು ಅದನ್ನೇನು ಮಾಡಿದೀವಿ, ವಿಜ್ಞಾನ ಅಂತ ಮಾಡಿಬಿಟ್ಟು ಹೊಸದೇನು ಮಾಡ್ತಾ ಇಲ್ಲ ನಾವು, ಅದನ್ನೇ ರೂಪ ಬದಲಾಯಿಸ್ತಾ ಇದ್ದೀವಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಇನ್ನ ಏನು ನಮ್ಮ ಪ್ರಶ್ನೆ ಇದ್ರೆ ಕೇಳಿ ಸರ್, ಹೇಳ್ತೀನಿ, ನಂಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ.
ಸಮಯ ಆಗ್ತಾ ಇದೆ. ಕೊನೆಯ ಒಂದು ಪ್ರಶ್ನೆಗೆ ಅವಕಾಶ ಇದೆ ವಿದ್ಯಾರ್ಥಿಗಳಿಗೆ. ಒಂದೇ ಒಂದು ಪ್ರಶ್ನೆ. ಪ್ರಶ್ನೆ ಇದೆಯಾ ಯಾರ್ದಾದ್ರು? ಅರಣ್ಯ ಇಲಾಖೆ ಅಧಿಕಾರಿಗಳು.
ಗಿಡ ಮರ ಬಳ್ಳಿ ಬಗ್ಗೆ ಒಂದು ನಿಮಿಷ ಮಾತಾಡ್ಬಿಡ್ತೀನಿ. ಉದಾಹರಣೆಗೆ ನೀವೇನೂ ಮಾಡಬೇಡ್ರಿ, ಒಂದು ತೋಟಕ್ಕೆ ಹೋಗ್ರಿ, ದೊಡ್ಡ ಬೇವಿನ ಮರ ಐತೆ, ದೊಡ್ಡದೊಂದು ಹಲಸಿನ ಮರ ಇದೆ ಅಂತ ತಿಳ್ಕೊಳ್ಳಿ, ಅದ್ರ ಪಕ್ಕದಲ್ಲೇ ಒಂದು ತೆಂಗಿನ ಮರನೂ ಇರುತ್ತೆ ಅಂತ ತಿಳ್ಕೊಳ್ಳಿ ಅಲ್ವಾ? ಬೇರೆ ತೆಂಗಿನ ಮರಗಳಿಗಿಂತ ಆ ಮರದಲ್ಲಿ ಜಾಸ್ತಿ ಕಾಯಿ ಬಿಡ್ತಾ ಇರ್ತೈತೆ. ಕಾರಣ ಏನು ಅಂದರೆ ಪ್ರಾಣಿಗಳು ಅದರಲ್ಲಿ ಕನಿಷ್ಠ ಒಂದು 50-60 ಪಕ್ಷಿಗಳು ರಾತ್ರಿ ಹೊತ್ತು ವಾಸ ಮಾಡ್ತವೆ. ಪಕ್ಷಿಗಳ ಕಾರ್ಯಕ್ಷೇತ್ರ ಕನಿಷ್ಠ 50ರಿಂದ 100 ಕಿಲೋಮೀಟರ್ ಆಹಾರ ಹೊಡ್ಕೊಂಡು ಹೊರಟೋಗ್ತವೆ. ನಮ್ಗಿದ್ದಂಗೆ ಫ್ಯಾಮಿಲಿ ಇರ್ತವೆ ಅವಕ್ಕೂ. ಆ ಮರದಲ್ಲಿ ಬಂದು ರಾತ್ರಿ ಹೊತ್ತು ವಾಸ ಮಾಡ್ತವೆ. ಸುಮ್ಮನೆ ವಾಸ ಮಾಡಲ್ಲ ಅವು, ಹಿಕ್ಕೆ ಹಾಕ್ತವೆ. ಒಂದು ಪಕ್ಷಿ ಕನಿಷ್ಠ 5 ಗ್ರಾಮ್ ಹಿಕ್ಕೆ ಹಾಕುತ್ತೆ. ಕ್ಲೀನಾಗಿ ಅಬ್ಸರ್ವ್ ಮಾಡ್ಬೇಕು ಇದನ್ನ. ನಮ್ಮಲ್ಲಿ ಏನ್ ಹೇಳ್ತಾರೆ, ಏ ಇದು ಯಾಕಪ್ಪ ಇಷ್ಟು ದೊಡ್ಡ ಮರ ಹಿಂಗೆ ಇಕ್ಕೊಂಡಿದ್ಯಾ, ಇದನ್ನೆಲ್ಲ ಮರಕ್ಕೆ ಬಿಡು ಅಂತ ಹೇಳ್ತಾರೆ. ಅದೇನು ಮರ ಇದ್ರೆ ಅವ್ರಿಗೆ ಏನಾಗ್ತೈತೆ ನಂಗೆ ಗೊತ್ತಿಲ್ಲ. ಇಸ್ಲು ಬಡಿತೈತೆ, ಇದು ಈ ಸೂರ್ಯನ ಬೆಳಕು ಬೀಳಲ್ಲ, ಹಂಗೆ ಹಿಂಗೆ ಅಂತ. ಯಾವತ್ತೂ ಅಷ್ಟೇ ಸೂರ್ಯನ ಬೆಳಕು ಮಣ್ಣಿನ ಮೇಲೆ ಬೀಳಬಾರ್ದು, ಎಲೆಗಳ ಮೇಲೆ ಬೀಳಬೇಕು. ಗಿಡದ ಮೇಲೆ ಬೀಳಲಿ, ಫೋಟೋಸಿಂಥಸಿಸ್ ಚೆನ್ನಾಗಾಗುತ್ತೆ. ಕ್ಲೋರೋಫಿಲ್ ಇರೋದು ಎಲೆಗಳಲ್ಲಿ ಅಲ್ವಾ? ಎಲೆಗಳ ಮೇಲೆ ಸೂರ್ಯನ ಬಿಸಿಲು ಬಿದ್ದರೆ ಇಳುವರಿ ಜಾಸ್ತಿನೇ ಹೊರತು ಮಣ್ಣಿನ ಮೇಲೆ ಬಿದ್ದರೆ ಆಗಲ್ಲ. ಮಣ್ಣಿನ ಮೇಲೆ ಬಿದ್ದರೆ ಏನಾಗುತ್ತೆ, ಹೀಟ್ ಜಾಸ್ತಿಯಾಗಿ ಎವಾಪ್ರೇಟ್ ಆಗುತ್ತೆ, ನೀರು ಎವಾಪ್ರೇಟ್ ಆಗುತ್ತೆ. ಬರೀ ನೀರೊಂದೇ ಎವಾಪ್ರೇಟ್ ಆಗಲ್ಲ, ನಿಮ್ಮ ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳು ಸಹ ಎವಾಪ್ರೇಟ್ ಆಗುತ್ತೆ. ಹಾಗಾಗಿ ಜಾಸ್ತಿ ಮರ ಗಿಡ ಬೆಳೆಸ್ಬೇಕು ಅನ್ನೋ ಉದ್ದೇಶ ಅದೇ. ಬರೀ ಇಳುವರಿ ನೋಡ್ತಾರೆ ಹೊರತು ಇದರಿಂದ ಇಂಡೈರೆಕ್ಟ್ ಬೆನಿಫಿಟ್ಸ್ ಏನು ನಮ್ಮ ಸ್ನೇಹಿತರು ಅವ್ರು ಇಲ್ಲೊಬ್ರು ಇದ್ರೆ ಅವಾಗ ಹೇಳ್ತಾ ಇದ್ರು, ಅವರು ಗೋವರ್ಧನ್ ಸಿಂಗ್ ಅನ್ನೋರು ಹೇಳ್ತಾ ಇದ್ರು, 60% 70% ನಮಗೆ ಬೆನಿಫಿಟ್ ಆದ್ರೆ ಇನ್ನು 30-40% ಬೇರೆಯವ್ರಿಗೆ ಬೆನಿಫಿಟ್ ಆಗುತ್ತೆ ಅಂತ. ಅದನ್ನೇ ಡೈವರ್ಸಿಟಿ ಅನ್ನೋದು. ನಾವೊಬ್ಬರೇ ಬದುಕೋದು ಒಳ್ಳೇದಲ್ಲ, ನೀವು ಬದುಕಬೇಕು, ನಿಮ್ಮ ಅಕ್ಕಪಕ್ಕದವ್ರನ್ನ ಬದುಕಿಸ್ಬೇಕು ಅಲ್ವಾ?
ಅದಕ್ಕೋಸ್ಕರ ಗಿಡ ಮರ ಇರಬೇಕು ಅನ್ನೋ ಉದ್ದೇಶ ಅದೇ. ಒಂದು 50 ಪಕ್ಷಿ ಬಂತು ಅಂತ ಇಟ್ಕ 5-5 ಗ್ರಾಮ್ ಅಂದರೆ 250 ಗ್ರಾಮ್ ಹಿಕ್ಕೆ ಬಿತ್ತು. ಎಷ್ಟು ಸಿಕ್ಕಾಪಟ್ಟೆ ಪ್ರೋಟೀನ್ ಪಕ್ಷಿಗಳ ಹಿಕ್ಕೆಯಲ್ಲಿ 100% ಪ್ರೋಟೀನ್ ಇರೋ ಗೊಬ್ಬರ ಯಾವುದು ಅಂದರೆ ಪಕ್ಷಿಗಳ ಹಿಕ್ಕೆ ಅಲ್ವಾ? ಅದು ಇಂಡೈರೆಕ್ಟ್ ಬೆನಿಫಿಟ್ ತಾನೇ ನಮಗೆ. ಅದನ್ನ ಕೊಯ್ಕೊಂಡು ಕೊಯ್ದಾಕ್ಬಿಡು ಫಸ್ಟು ಅಂತ ಹೇಳ್ತಾರೆ. ಯಾಕೆ ಮಾಡ್ತಾರೆ ಇದು ಅಂತ ನನಗಂತೂ ಗೊತ್ತಿಲ್ಲ. ಅಲ್ಲ, ನಾನು ಮಾಡಿದ್ದೀನಿ ಗಿಡ ಮರ ಬಳ್ಳಿ. ನನಗೆ ನೀವು ನಿಜ ಹೇಳಿದ್ರು ನಂಬ್ತೀರಾ, ಈ ಸುಳ್ಳು ಹೇಳಿದ್ರು ನಂಬ್ತೀರಾ? ನಾನು ಮಲ್ಕೊಂಡ್ರೆ ಕಿಟಕಿಯಲ್ಲಿ ಗಿಡ ಕಾಣಿಸ್ಬೇಕು, ಸ್ನಾನ ಮಾಡ್ತಿದ್ರೆ ಬಚ್ಚಲ ಮನೆ ಕಿಟಕಿಯಲ್ಲಿ ಗಿಡ ಕಾಣಿಸ್ಬೇಕು, ಊಟ ಮಾಡ್ತಿದ್ರೆ ಅಲ್ಲೂ ಗಿಡ ಕಾಣಿಸ್ಬೇಕು ನನಗೆ. ಈ ಉದ್ದೇಶ ಇಟ್ಕೊಂಡು ಬೆಳೆದವ್ ನಾನು. ಎಲ್ಲರೂ ಮಾಡಿದ್ರೆ ಒಳ್ಳೇದು. ಇನ್ನೊಂದು ಹೇಳ್ತಾರೆ, ಮಾತಿಗಿಂತ ಕೃತಿಯೇ ಮುಖ್ಯ ಅಂತ ಹಿಟ್ಲರ್ ಪಾಲಿಸಿ. ಮಾತಾಡ್ತಿರ್ಲಿಲ್ವಂತೆ, ಅವ್ನು ಕೆಲಸ ಮಾಡಿ ತೋರ್ಸೋಣಂತೆ. ಈ ನಾನು ಇಷ್ಟೊತ್ತು ಇಲ್ಲಿ ಏನು ಮಾತಾಡಿದ್ದೀನಿ ಅದೆಲ್ಲ ನಾನು ಮಾಡಿರೋದೇ ಹೇಳಿರೋದು. ನಾನು ಮಾಡ್ದಿರೋದು ಖಂಡಿತವಾಗಿ ಏನೂ ಹೇಳಲ್ಲ. ಇಷ್ಟೊಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟವ್ರಿಗೆ ತಮಗೆಲ್ಲರೂ ವಂದಿಸ್ತೀನಿ.